ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ನೋಡಿ, ಮಗು ಕಪ್ ಐಸ್ ಕ್ರೀಮ್ ತಿಂತಾ ಇದ್ದಾನೆ. ಸೊ ನೀವು ಕೂಡ ಈ ರೀತಿ ಯಾವುದಾದ್ರೂ ಸಮಾರಂಭಗಳಿಗೆ ಹೋದಾಗ, ಬರ್ತ್ಡೇ ಫಂಕ್ಷನ್ ಅಥವಾ ಏನಾದರೂ ಫಂಕ್ಷನ್ಸ್ಗೆಲ್ಲ ಹೋದಾಗ ಈ ರೀತಿಯ ಕಪ್ ಐಸ್ ಕ್ರೀಮ್ ನಿಮಗೆ ಕೊಟ್ಟೇ ಕೊಟ್ಟಿರ್ತಾರಲ್ವ? ಕೆಲವೊಂದು ಫಂಕ್ಷನ್ಗಳಲ್ಲಿ ನೀವು ಕೂಡ ತಿಂದಿರ್ತೀರಿ. ನೀವು ತಿಂದಾದ್ಮೇಲೆ ಏನು ಮಾಡ್ತೀರಿ? ಕಪ್ಪನ್ನು ಖಂಡಿತವಾಗ್ಲೂ ಡಸ್ಟ್ಬಿನ್ನಿಗೆ ಬಿಸಾಡಿರ್ತೀರಿ, ನಿಜ ಅಲ್ವಾ? ಹಾಂ, ನಾನು ಕೂಡ ಅದೇ ರೀತಿ ಬಿಸಾಡ್ತಿದ್ದೆ. ಆದರೆ ಚಿಕ್ಕ ಇರುವಾಗ ನಾನು ಈ ಕಪ್ಪಿಂದಾಗಿ ಒಂದು ಒಳ್ಳೆಯ ಒಂದು ಎಂತ ಹೇಳ್ತಾರೆ ಐಟಮನ್ನು ತಯಾರಿಸಿದ್ದೇನೆ ನೋಡಿ. ಓಕೆ, ಸೊ ಎರಡು ಕಪ್ಪನ್ನು ತಗೊಳ್ಬೇಕು ಮೊದಲಿಗೆ. ಸೊ ನಾನಿಲ್ಲಿ ಟೂತ್ ಪಿಕ್ಕನ್ನು ಬಳಸಿದ್ದೇನೆ. ಆದರೆ ನೀವು ಕೈವಾರ ಅಥವಾ ಏನಾದರೂ ಆ ಥರ ಅದನ್ನು ತೂತು ಮಾಡಲಿಕ್ಕೆ ಬೇಕಾಗಿರುವಂಥ ಯಾವುದಾದ್ರೂ ಐಟಮನ್ನು ಬಳಸ್ಬೋದು. ಇಲ್ಲಿ ಟೂತ್ ಪಿಕ್ಕಿಂದ ಒಂದು ಕಪ್ಪನ್ನು ನಾನು ತೂತು ಮಾಡಿದ್ದೇನೆ. ನೆಕ್ಸ್ಟ್ ಇನ್ನೊಂದು ಕಪ್ಪನ್ನು ಸಹ ಅದೇ ರೀತಿ ಮಾಡಿದ್ದೇನೆ. ಸೊ ಮನೆಯಲ್ಲಿ ಮಕ್ಕಳೆಲ್ಲ ಇದ್ದರೆ ಈ ರೀತಿಯಾಗಿ ಕೆಲವೊಂದು ಕ್ರಿಯೇಟಿವಿಟಿಯನ್ನು ಮಕ್ಕಳಿಗೆ ತಿಳಿಸಿಕೊಡಬೇಕು ನಾವು. ಓಕೆ, ಸೊ ಒಂದು ಸಣ್ಣದೊಂದು ಹಗ್ಗ ತಗೊಂಡಿದ್ದೇನೆ. ಹಗ್ಗ ಉದ್ದ ತಗೊಂಡ್ರೆ ಒಳ್ಳೆಯದು. ಸೊ ಹಗ್ಗವನ್ನು ಅದರೊಳಗೆ ಹಾಕಿ ನಾವು ಹಿಂದ್ಗಡೆಯಿಂದ ಟೂತ್ ಪಿಕ್ಕನ್ನು ಕಟ್ಟಬೇಕಾಗುತ್ತೆ. ಓಕೆ, ಸೊ ನನ್ನ ಅಕ್ಕನ ಮಗಳಿರುವಾಗ ನನಗೆ ಮಾಡಿಕೊಡಿ ಅಂತ ಹೇಳಿಕೊಡ್ತಾ ಇದ್ಲು. ಯಾವಾಗಲೂ ಹೇಳ್ತಿದ್ದೆ ಐಸ್ ಕ್ರೀಮ್ ಕಪ್ಪನ್ನು ತೊಳೆದಿಡು ಅಂತೇಳಿ. ಪಾಪ ಅವಳು ತೊಳೆದಿಡ್ತಿದ್ಲು, ಆದರೆ ಒಂದು ದಿನ ಸಹ ನಾನು ಮಾಡಲೇ ಇಲ್ಲ. ಅದೇ ಹೇಳಿ ಇದು ನಾನು ಆಲ್ರೆಡಿ ಒಂದು ಮಾಡಿಟ್ಟಿದ್ದೆ. ಯಾಕಂದರೆ ನಾನು ರೆಡಿ ಮಾಡುವಾಗ ಮಗು ಬರ್ತಾನೆ ಅಂತ ನನಗೆ ಗೊತ್ತಿತ್ತು. ಅದಕ್ಕೋಸ್ಕರ ನಾನು ಅವನಿಗೋಸ್ಕರ ಒಂದು ಮೊದಲೇ ಒಂದು ರೆಡಿ ಮಾಡಿ ಇಟ್ಟಿದ್ದೆ. ಸೊ ಈಗ ಒಂದು ಸೈಡ್ ಕಟ್ಟಿ ಆದಮೇಲೆ ಸೇಮ್ ಟೈಪ್ ಇನ್ನೊಂದು ಸೈಡ್ ಸಹ ಕಟ್ಟಿದರೆ ಆಯಿತು. ಈ ಎಂತ ಹೇಳ್ತಾರೆ ಅಂತ ಹೇಳಿದರೆ, ದೇವರ ಇಚ್ಛೆ ಇಲ್ಲದೆ ಭೂಮಿ ಮೇಲಿನ ಒಂದು ಹುಲ್ಲುಕಡ್ಡಿ ಸಹ ಅಲುಗಾಡುವುದಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಅಕ್ಕನ ಮಕ್ಕಳು ಮನೆಗೆ ಹೋಗಿ ಆಯಿತು. ಹೋಗಿ ಆದಮೇಲೆ ನಾನು ಇದನ್ನು ರೆಡಿ ತೋರಿಸ್ತಿದ್ದೇನೆ, ರೆಡಿ ಮಾಡ್ತಿದ್ದೇನೆ ನೋಡಿ. ನನಗೆ ಸ್ವಲ್ಪ ಬೇಜಾರಾಯಿತು ಇದನ್ನು ಐಸ್ ಕ್ರೀಮ್ ಕಪ್ಪಿನಿಂದ ಈ ಥರ ಫೋನ್ ತಯಾರಿಸುವಾಗ. ಆದರೆ ಏನು ಮಾಡೋದು, ಅವಳು ವೀಡಿಯೋ ನೋಡ್ತಾಳೆ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ನನ್ನ ಮಗು ನೋಡಿ ಇಡಿಸುರಿ ಕಡ್ಡಿ ಮತ್ತು ಆಟ ಆಡುವ ಕೆಲವೊಂದು ಮನೆ ಕಟ್ಟುವ ಕೋಲಿದೆ ಚಿಕ್ಕ ಮಕ್ಕಳದ್ದು, ಅದನ್ನೆಲ್ಲ ಈ ಥರ ಸೋಫಾದಲ್ಲಿ ಇಟ್ಟಿದ್ದೇನೆ. ಇಂಡಿಯನ್ ಗೇಟ್ ಅಥವಾ ಚೀನಾದ ಮಹಾಗೋಡೆ, ಗೊತ್ತಾಯ್ತಾ? ಏನಾದರೂ ಅಂದ್ಕೊಳ್ಳಿ ನೀವು, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ, ಈ ರೀತಿ ಆಗ್ತದೆ. ಸೊ ಇದು ನಾವು ಹಲೋ ಅಂತ ಹೇಳ್ತಿದ್ದೇನೆ ನಾನು. ಮತ್ತು ನೋಡಿ ಹೆಡ್ಫೋನ್ ಹಾಕಿ ಕೂಡ ಬಳಸ್ಬೋದು ನೋಡಿ. ಚಿಕ್ಕ ಮಕ್ಕಳಿಗೆಲ್ಲ ಇದೆಲ್ಲ ತುಂಬ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಚಿಕ್ಕ ಮಕ್ಕಳಿಗೆ ಏನಾದರೂ ಚಿಕ್ಕ ಚಿಕ್ಕ ಏನಾದರೂ ಹೇಳಿಕೊಟ್ರೆ ಅದರಲ್ಲೇ ಅವರು ತುಂಬಾ ಖುಷಿ ಪಡ್ತಾರೆ. ನಾನು ನಿಮಗೇನೆ ಹೇಳ್ತಾ ಇದ್ದೇನೆ ಹಲೋ ಅಂತೇಳಿ, ಹೇಗಿದ್ದೀರಾ ಹಲೋ ಅಂತೇಳಿ. ಓಕೆ, ಸೊ ಬೇಸಿಗೆಗಾಲದಲ್ಲೆಲ್ಲ ಮನೆಯಲ್ಲೆಲ್ಲ ಮಕ್ಕಳಿರ್ತಾರೆ ನೋಡಿ, ಅವರಿಗೆ ಇಂಥ ಚಿಕ್ಕ ಚಿಕ್ಕ ಕ್ರಿಯೇಟಿವಿಟಿಯನ್ನು ಹೇಳಿಕೊಡ್ಬೇಕು, ಆ್ಯಕ್ಟಿವಿಟೀಸ್ ಮನೆಯಲ್ಲಿ ಮಾಡಬೇಕು, ಅವರು ಸಹ ಖುಷಿ ಪಡ್ತಾರೆ ನೋಡಿ. ವಿಡಿಯೋ ನೀವು ಕೂಡ ಚಿಕ್ಕಿರುವಾಗ ಮಾಡಿದರೆ ಎಸ್ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.